ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ಸುಂದರ್ ದೀಕ್ಷಿತ್ ಅಂತ. ಇದು 30 ಇಯರ್ಸಿಂದ ಇದೆ ನಮ್ಮದು ಪರಂಪರೆ.
ಹೌದು.
ನಾನು ಚಾರ್ಜ್ ತೊಗೊಂಡಿದ್ದು 91ನಲ್ಲಿ. ನನ್ನ ತಂದೆ ಶ್ರೀಕಂಠ ದೀಕ್ಷಿತರು ಅಂತ ಇದ್ದರು, ಅವರು ಕಾಲವಾದರು 91ಕ್ಕೆ.
ನೀವು ಓಕೆ. ಹಾ.
ಅದೇ ವರ್ಷದಲ್ಲೇ ನನಗೆ ಅಪಾಯಿಂಟ್ಮೆಂಟ್ ಕೊಡಿಸಿ ಅವರು.
ಹಾ. ಹಾ.
ನಮ್ಮದು ಇದು 5ನೇ ತಲೆಮಾರು. ಆ ಕಾಲದಲ್ಲಿ ಗಿಡ ಮರಗಳೆಲ್ಲ ಜಾಸ್ತಿ ಇದ್ದವು, ಇಲ್ಲೆಲ್ಲ ಹಸಿರು ತುಂಬ ಇತ್ತು. ಈಗೆಲ್ಲ ಎಲ್ಲ ಫ್ಲೋರಿಂಗ್ ಎಲ್ಲ ಹಾಕಿ ಎಲ್ಲ ಕಡಿಮೆ ಆಗಿದೆ, ಹಸಿರು ಅಷ್ಟಿಲ್ಲ.
ಹಾ.
ಆಗ ತುಂಬ ಜಾಸ್ತಿ ಇತ್ತು. ಆಮೇಲೆ ಆ ಕಾಲದಲ್ಲಿ ಜನಗಳೇ ಒಂಥರ ಇಷ್ಟು ಇಂಪ್ರೂವ್ ಆಗಿರಲಿಲ್ಲ, ಜನ ಜಾಸ್ತಿ ಬರ್ತಾ ಇರಲಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಜನ ಬರೋರು.
ಹ್ಮ್.
ಈಗ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಆಗ್ತಾ ಜನ ಜಾಸ್ತಿ ಬರೋದು ಶುರು ಆಗಿದ್ದಾರೆ. ಭಕ್ತಿನೂ ಜಾಸ್ತಿ ಆಗಿದೆ. ಭಕ್ತಿ ಇದ್ರೇ ಜನ ದೇವಸ್ಥಾನಕ್ಕೆ ಬರೋದು.
ಹಾ.
ಮುಜರಾಯಿ ಟೆಂಪಲ್ ಕೆಂಪೇಗೌಡರು 3-4 ಜನ ಮಾಡಿದ್ದಾರೆ, ಒಬ್ಬರೇ ಮಾಡಲಿಲ್ಲ.
ಹ್ಮ್. ಹ್ಮ್.
ಫಸ್ಟು ಒಬ್ಬರು ಸ್ವಲ್ಪ ಇಂಪ್ರೂವ್ ಮಾಡಿದ್ರು, ಆಮೇಲೆ ಇನ್ನೊಬ್ಬರು ಕೆಂಪೇಗೌಡರು, ಜಯಪ್ಪ ಗೌಡರು, ರಣಭೈರೇಗೌಡರು, ಲಾಸ್ಟಲ್ಲಿ ಕೆಂಪೇಗೌಡರು ಫಿನಿಶ್ ಮಾಡಿದ್ರು.
ಹಾ. ಹ್ಮ್. ಹ್ಮ್. ಹ್ಮ್.
ಹಳೆ ದೇವಸ್ಥಾನಗಳೇ ಅದನ್ನು ಹೊಸದಾಗಿ ಕಟ್ಟಿದ್ದಾರೆ. ಕಟ್ಟಡ ಎಲ್ಲ ಹೊಸದಾಗಿ ರೀಸೆಂಟಾಗಿ ಕಟ್ಟಿದ್ದು ಕಲ್ಲಿಂದು. ಒಂದು ಮಾತ್ರ ಚೇಂಜ್ ಮಾಡಿದ್ದಾರೆ. ನವಗ್ರಹ ಅಲ್ಲಿತ್ತು, ಇದರಲ್ಲಿ ಮಂಟಪದಲ್ಲಿ ಜ್ಯೋತಿಷ್ಯರು ಅಲ್ಲಿ ಇರ್ಕೂಡ್ದು, ನವಗ್ರಹ ಬೇರೆ ಕಡೆ ಇಡಬೇಕು ಅಂತಂದರು. ಅವರ ಪ್ರಕಾರ ಅದು ಅಲ್ಲಿಗೆ ಶಿಫ್ಟ್ ಮಾಡಿದ್ರು. ಇಲ್ಲ, ನಾವು ಹುಟ್ಟಿದಾಗಿಂದ ನೋಡ್ತಾ ಇದ್ದು ಅಲ್ಲೇ ಇದ್ದಿದ್ದು.
ಹಾ.
ಅದು ತೆಗೆದ್ಮೇಲೆ ತುಂಬ ಏನೇನೋ ಚೇಂಜಸ್ ಆಗೋಯ್ತು. ಆ ಮಂಟಪದಲ್ಲಿ ಯಾವುದು ಇರ್ಕೂಡ್ದು ಅಂತ ಮಾಡಿದ್ರು. 48 ಕಂಬ ಇದೆಯಲ್ಲ, 48 ಕಂಬಗಳು ಫ್ರೀಯಾಗಿ ಓಪನ್ ಆಗಿರಬೇಕು ಅಂತ. ಅದ್ರಲ್ಲಿ 4 ಕಂಬ ನವಗ್ರಹಕ್ಕೆ ಸೇರ್ಕೊಂಡ್ಬಿಟ್ಟಿತ್ತು. ಭಾಳ ವಿಜೃಂಭಣೆಯಾಗಿ ಶಿವರಾತ್ರಿ ನಡೆಯುತ್ತೆ.
ಹ್ಮ್.
ಶಿವರಾತ್ರಿ ಆದ್ಮೇಲೆ ಚೈತ್ರ ಮಾಸದಲ್ಲಿ ಬ್ರಹ್ಮರಥೋತ್ಸವ ಇರುತ್ತೆ. ಬ್ರಹ್ಮರಥೋತ್ಸವ 13 ದಿನಗಳು ಧ್ವಜಪಟ ಹಾಕಿಸಿ, ಧ್ವಜಸ್ತಂಭ ಇದೆಯಲ್ಲ ಇಲ್ಲಿ ಫ್ಲ್ಯಾಗ್ ಹಾಯಿಸ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ನಂದಿದು ಫ್ಲ್ಯಾಗ್ ಪಾಡ್ಯಮಿಯಿಂದ ದಶಮಿವರೆಗೂ ಇರುತ್ತೆ. ಏಕಾದಶಿಗೆ ತೇರು, ತೇರು ಮುಗಿಯೋವರೆಗೂ ತೆಗಿಯಲ್ಲ. ತೇರಾಗಿ ನೆಕ್ಸ್ಟ್ ಡೇ ಪಾರ್ವಟೋತ್ಸವ ಇರುತ್ತೆ. ಪಾರ್ವಟೋತ್ಸವ ಆದಮೇಲೆ ಧ್ವಜ ಅವರೋಹಣ ಅಂತ ಇರುತ್ತೆ. ಧ್ವಜಾರೋಹಣದಿಂದ ಹಿಡಿದು ಅವರೋಹಣದವರೆಗೂ 11-12 ದಿನಗಳು ಪ್ರೋಗ್ರಾಮ್ ಇರುತ್ತೆ. ಡೈಲಿ ಒಂದೊಂದು ದಿನ ಒಂದೊಂದು ಉತ್ಸವಗಳಿರುತ್ತೆ. ಉತ್ಸವ ಮಂಟಪ ನೋಡಿದ್ರೆ ಎಲ್ಲ ಒಂದೊಂದು ಉತ್ಸವ ಇಲ್ಲಿ ಸೈಡಲ್ಲಿದೆ. ಒಂದೊಂದು ದಿನ ಒಂದೊಂದು ಉತ್ಸವದ ಮೇಲೆ ದೇವರು ಹೊರಡ್ತಾರೆ. ನವರಾತ್ರಿ ಉತ್ಸವ 9 ದಿನ, ಅದು ವಿಶೇಷವಾಗಿ ಒಂದೊಂದು ದಿನ ಒಂದೊಂದು ಅಲಂಕಾರ ನಡೆಯುತ್ತೆ.
ಕಾರ್ತಿಕ್ ಮಾಸದಲ್ಲಿ ಆಶ್ವೀಜ ಕಾರ್ತಿಕ ಅನ್ನಾಭಿಷೇಕ ಅಂತ ಮಾಡ್ತೀವಿ. ಸೌತ್ ಇಂಡಿಯಾನಲ್ಲಿ ತಮಿಳ್ನಾಡಲ್ಲಿ ಜಾಸ್ತಿ ಮಾಡ್ತಾರೆ. ಅಭಿಷೇಕ ಮಾಡಿ ಅಲಂಕಾರ, ಹಾಗೆ ಅನ್ನಾಲಂಕಾರ ಹೆಸರು.
ಹ್ಮ್.
ಅದು ಒಂದಿನ ಮಾತ್ರ ನಡೆಯುತ್ತೆ. ಬನ್ನಿ ಮರದ ಎಲೆ ತಗೊಂಡು ಅಲ್ಲಿಟ್ಕೊಂಡು ಈ ಮಂಟಪ ಇದೆಯಲ್ಲ ಅಲ್ಲಿ ಬಾಳೆ ಮರ ಅದಕ್ಕೆ ಕಟ್ಟಿಬಿಟ್ಟು ದುಷ್ಟ ಸಂಹಾರ ವಿಜಯದಶಮಿ ದಿನ ಎಲ್ಲ ರಾಕ್ಷಸನ ಸಂಹಾರ ಮಾಡಿದಾಗೆ ದೇವರು.
ಹ್ಮ್. ಓ. ಹ್ಮ್ ಹ್ಮ್.
ಇವತ್ತು ಅದು ನಡೆಯುತ್ತೆ ಸಾಯಂಕಾಲ.
ಹ್ಮ್.
ಬಾಣ ಬಿಟ್ಟ ಮೇಲೆ ಅದೆಲ್ಲ ಬನ್ನಿ ಎಲೆ ಎಲ್ಲರೂ ತೊಗೊಂಡೋಗ್ತಾರೆ ಪ್ರಸಾದವಾಗಿ.
ಹ್ಮ್. ಹ್ಮ್.
ದಂಡು ಪ್ರದೇಶ ಅಂತ ಕಂಟೋನ್ಮೆಂಟ್ ಏರಿಯಾ 15ನೇ ಶತಮಾನ ಇಟ್ಕೊಳ್ಳಿ.
ಓ. ಹಾ ಹಾ ಅದೇ.
ಆಗಲೂ ಕೂಡ ಇದ್ದರು, ತಮಿಳರು ಇದ್ದರು ಇಲ್ಲಿ.
ತಮಿಳರಿದ್ರು. ಹಾ.
ನಾರಾಯಣ ಪಿಳ್ಳೆ ಸ್ಟ್ರೀಟು,
ಹ್ಮ್.
ಪಳನಿ ಮೊದಲ ಸ್ಟ್ರೀಟು, ಸುಂದರ ಮೊದಲಿಯಾರ್ ಸ್ಟ್ರೀಟು ಎಲ್ಲ ತಮಿಳವ್ರದ್ದೇ ನೋಡಿ ಹೆಸರುಗಳು.
ಹ್ಮ್. ಹ್ಮ್.
ಈಗಲೂ ಇದೆ, ಅದೇ ಹೆಸರಿನಲ್ಲೇ ಇದೆ.
ಹ್ಮ್. ಹ್ಮ್. ಹ್ಮ್.
ತಮಿಳರು ತುಂಬ ಇದ್ದರು ಈ ಕಡೆ. ಇವಾಗ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲಿ.
ನಾರ್ತ್ ಇಂಡಿಯನ್ಸ್ ಜಾಸ್ತಿ ಆಗಿದೆ, ನಾರ್ತ್ ಇಂಡಿಯನ್ಸ್ ಜಾಸ್ತಿ ಬರ್ತಾರೆ, ಎಲ್ಲ ಗುಜರಾತೀಸು ಎಲ್ಲರೂ ಬರ್ತಾರೆ.
ಹಾ ಹಾ. ಹ್ಮ್. ಹ್ಮ್.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.